ನೋಡಿ, ಮೊದಲಿಗೆ ಈ ವೇಸ್ಟಾಗಿ ಹರಿದು ಹೋಗುವಂಥ, ಜಮೀನಿಂದ ಹರಿದು ಹೋಗುವಂಥ ನೀರನ್ನು ಮೊದಲನಿಗೆ ಈ ರೀತಿಯ ಒಂದು ಗುಂಡಿಯನ್ನು ಮಾಡಿದ್ವಿ. ಒಂದು 4 ಫೀಟು ಆಳವಾಗಿ ನಾವು ಗುಂಡಿ ಮಾಡಿದ್ದೇವೆ. ಸ್ವಲ್ಪ ದೊಡ್ಡದು ಕೂಡ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಇದರಿಂದ ಬೆಂಡ್ ಹಾಕ್ಬಿಟ್ಟು ನೀರನ್ನು ನಾವು ಈ ಒಂದು
ಇದು ಎರಡನೇ ಹಂತದ ಚೇಂಬರ್. ಇಲ್ಲಿ ಎರಡನೇ ಹಂತಕ್ಕೆ ಬಂದು ನಂತರ ಮೂರನೇ ಚೇಂಬರ್ಗೆ ಇಲ್ಲಿ ನೀರು ಪಾಸ್ ಆಗ್ತದೆ.
ಚೇಂಬರನ್ನು ಹಾಕಿದ್ದೇವೆ. 5 ಫೀಟಿಂದು ಈ ಚೇಂಬರ್ಗೆ ನೀರು ಬರುತ್ತೆ. ನಾವು ಮಾಡಿದಂಥ ಕೇಸಿಂಗ್ ಪೈಪ್ಗೆ ಹೋಲ್ ಏನು ಮಾಡಿದ್ದೇವೆ.
ಇದು ಬೋರ್ ಕೇಸಿಂಗ್ ಪೈಪ್ ಇರುವಂತಹ ಒಂದು ಚೇಂಬರು. ಈ ಚೇಂಬರ್ಗೆ ಬಂದಂತಹ ನೀರು ನೇರವಾಗಿ ನಾವು ಮಾಡಿರುವಂತಹ ಹೋಲ್ಗಳ ಮೂಲಕ ಫಿಲ್ಟರ್ ಆಗಿ ಅಂತರ್ಜಲಕ್ಕೆ ನೋಡಿ, ಈ ರೀತಿ ಸಂಗ್ರಹಣೆಯಾದಂತಹ ಒಂದು ನೀರು ಕೇಸಿಂಗ್ ಪೈಪಿನ ಒಳಗಡೆ ಯಾವ ರೀತಿಯಾಗಿ ನೀರು ಶುದ್ಧೀಕರಣವಾಗಿ ಹೋಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸುವ ಪ್ರಯತ್ನವನ್ನ ಮಾಡ್ತೇನೆ. ನೀವಲ್ಲಿ ಗಮನಿಸ್ಬೋದು, ನಾವೇನು ಕೇಸಿಂಗ್ ಪೈಪಿಗೆ ಹೋಲ್ ಮಾಡಿದ್ದೇವೆ, ಆ ಹೋಲ್ನ ಮುಖಾಂತರ ನೀರು ಶುದ್ಧವಾಗಿ ಯಾವ ರೀತಿಯಾಗಿ ಬೋರ್ವೆಲ್ನ ಕೇಸಿಂಗ್ ಪೈಪಿನ ಒಳಗಡೆ ಹೋಗ್ತಾ ಇದೆ ಅನ್ನೋದನ್ನ ನಾನೊಂದು ಟಾರ್ಚನ್ನು ಬಳಸಿ ನಿಮಗೆ ಕ್ಯಾಮ್ರಾದ ಮೂಲಕ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಶುದ್ಧವಾದಂಥ ನೀರು ನಮ್ಮ ಕೇಸಿಂಗ್ ಪೈಪಿನ ಒಳಗಡೆ ಅಂತರ್ಜಲವನ್ನು ಸೇರ್ಕೊಳ್ಳೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದು ಮುಖ್ಯವಾಗಿ ಈ ರೀತಿಯಾಗಿ ಸ್ವಚ್ಛವಾಗಿ ನೀರು ಹೋಗಬೇಕು. ಯಾವುದೇ ಮಣ್ಣಿನ ಕಣಗಳು, ಮಣ್ಣು, ಎಲೆ, ಕಸಗಳು ಬೋರಿನ ಒಳಗಡೆ ಹೋಗುವ ಹಾಗಿಲ್ಲ. ಈ ರೀತಿಯಾಗಿ ಶುದ್ಧವಾಗಿ ನಾವು ನೀರನ್ನು ಕಳಿಸಿದಾಗ ನೀರು ನಮ್ಮ ಬೋರ್ವೆಲ್ನಲ್ಲಿ ಕಲ್ಲಿನ ಪದರಗಳ ನಡುವೆ ಸಂಗ್ರಹಣೆಯಾಗುತ್ತೆ. ಇದನ್ನು ನಾವು ಬೇಸಿಗೆಯಲ್ಲಿ ಪುನಃ ಬಳಕೆ ಮಾಡೋದ್ರಿಂದ ನೀರಿನ ಕೊರತೆಯನ್ನು ನಾವು ನೀಗಿಸ್ಕೊಳ್ಬೋದು.